ಮಂಡ್ಯಕ್ಕೂ ಬಂದ್ಬಿಟ್ನಾ ಮುಸುಕು ದಾರಿ?ಯಾರ ಕಬ್ಬಿನ ಗದ್ದೆ ಅಗಿತಾನೋ, ಯಾವ ಹೆಣ ಹುಡುಕ್ತಾನೋ ಅಂತ ಜನರು ಗುಸುಗುಸು ಮಾತಾಡ್ಕೋತಿದ್ದಾರೆ. ಹೌದು ಸ್ನೇಹಿತರೆ, ಮಂಡ್ಯದಲ್ಲಿ ಧರ್ಮಸ್ಥಳದ ಮಾಸ್ಕ್ ಮ್ಯಾನ್ ಪ್ರಕರಣದಂತೆ ಮತ್ತೊಬ್ಬ ಮಾಸ್ಕ್ ಮ್ಯಾನ್ ಕಾಣಿಸಿಕೊಂಡಿದ್ದು ಜನರಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಡಿಸಿ ಕಚೇರಿ ಬಳಿ ಈತನು ಧರ್ಮಸ್ಥಳದ ವಿರುದ್ಧ ಪಿತೂರಿ ಆರೋಪಿಸಿ ಅಮಿತ್ ಶಾಗೆ ಪತ್ರವನ್ನ ಸಲ್ಲಿಸಿದ್ದಾನೆ. ಇತ್ತೀಚೆಗೆ ಧರ್ಮಸ್ಥಳದ ಪ್ರಕರಣ ಭಾರಿ ಸುದ್ದಿಯಲ್ಲಿದೆ. ಅದರಲ್ಲೂ ಅನಾಮಿಕನ ಮಾಸ್ಕ್ ದೃಶ್ಯವಂತೂ ಮಾಧ್ಯಮಗಳಲ್ಲಿ ಬಂದು ಬಂದು ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದು ಹೋಗಿದೆ. ಆ ಮುಖ ಮತ್ತವನ ಹೆಸರು, ಅದಕ್ಕೆ ಜೋತು ಬಿದ್ದ ವದಂತಿ ಇವೆಲ್ಲವೂ ಕೂಡ ಜನರನ್ನ ಏವೆ ಇಕ್ಕದೆ ಸುದ್ದಿ ಓದುವಂತೆ ನೋಡುವಂತೆ ಮಾಡುತ್ತಿವೆ. ಸಕ್ಕರೆ ನಾಡಿಗೂ ಲಗ್ಗೆ ಇಟ್ಟನ ಮಾಸ್ಕ್ ಮ್ಯಾನ್. ಇದೀಗ ಇಂತಹದ್ದೇ ಒಂದು ದೃಶ್ಯ ಸಕ್ಕರೆ ನಾಡು ಮಂಡ್ಯದಲ್ಲೂ ಕಂಡು ಬಂದಿದ್ದು, ಮಾಸ್ಕ್ ಮ್ಯಾನ್ ಕಂಡ ಜನರು ಒಂದು ಕ್ಷಣ ಕಕ್ಕಾಬಿಕ್ಕಿ ಹಾಗೆ ಹೋದ್ರು. ಅದಷ್ಟೇ ಅಲ್ಲದೆ ಈ ಕುರಿತು ಇಂಟ್ರೆಸ್ಟಿಂಗ್ ಸ್ಟೋರಿ ಈ ವಿಡಿಯೋದಲ್ಲಿದೆ ನೋಡಿ ಸ್ನೇಹಿತರೆ. ಸಕ್ಕರೆ ನಾಡು ಮಂಡ್ಯದ ಡಿಸಿ ಕಚೇರಿ ಬಳಿ ಅನಿರೀಕ್ಷಿತವಾಗಿ ಮಾಸ್ಕ್ ಮ್ಯಾನ್ ಗೋಚರಿಸಿದ್ದಾನೆ. ಇದನ್ನ ಕಂಡ ಜನರು ಒಂದು ಕ್ಷಣ ದಿಗ್ಭ್ರಾಂತರಾಗಿ ಮಂಡ್ಯಕ್ಕೇನೋ ಕೆಡುಗಾಲ ಬಂತಪ್ಪ ಅಂತ ಆಲೋಚನೆ ಮಾಡೋದಕ್ಕೆ ಪ್ರಾರಂಭಿಸ್ಬಿಟ್ಟಿದ್ದಾರೆ.